Super movie, must watch movie. ತುಂಬ ಸೂಪರ್ ಆಗಿತ್ತು. ಎಲ್ಲ ಬಂದು ನೋಡಿ ಅಂತ ಹೇಳ್ತೇವೆ.
ಆಕ್ಚುಲಿ ಮಲಯಾಳಂ ಅಲ್ಲಿ ಬರುತ್ತೆ. ಕಂಟೆಂಟು, ಸ್ಟೋರಿ ಮತ್ತೆ ಡೈರೆಕ್ಷನ್, ಸ್ಕ್ರೀನ್ ಪ್ಲೇ ಸಖತ್ತಾಗಿದೆ. Low budget movie but hit. ಅಂದ್ರೆ ಸ್ಟೋರಿಯಲ್ಲಿದೆ, ಫುಲ್ಲಿ ಎಂಟರ್ಟೈನ್ಮೆಂಟ್. ಬಂದು ನೋಡಿ, ಮಜಾ ಸಿಗುತ್ತೆ.
ತುಂಬಾ ಚೆನ್ನಾಗಿತ್ತು, ಫುಲ್ ಎಂಟರ್ಟೈನ್ಮೆಂಟ್. ನಕ್ಕು ನಕ್ಕು ಸಾಕಾಯ್ತು. ಬಂದು ಎಲ್ಲರೂ ನೋಡಿ And, ಆ, ನಮ್ಮ kannada ಮೂವಿಗೆ ಸಪೋರ್ಟ್ ಮಾಡಿ. Thank you.
Excellent ಆಗಿದೆ, ಎಲ್ಲರೂ ಬಂದು ನೋಡ್ಬೋದು. ಫ್ಯಾಮಿಲಿ ಸಮೇತ ಬರೋದು. ತುಂಬಾ ದಿನ ಆದ್ಮೇಲೆ ಒಳ್ಳೆ ಕಾಮಿಡಿ movie ಬಂದಿದೆ. ಎಲ್ಲರೂ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಸೂಪರ್ ಆಗಿದೆ.
ಸೂಪರ್ movie, ಒಳ್ಳೆ movie. ಫಸ್ಟ್ ಇಂದ ಲಾಸ್ಟ್ ತನಕ comedy. Hundred days movie, hundred days guarantee.
ಸಖತ್ತಾಗಿದೆ.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಒಳ್ಳೆ ಸೆನ್ಸ್ ಆಫ್ ಹ್ಯೂಮರ್ ಯೂಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಸೂಪರ್ ಇದೆ.
ಚೆನ್ನಾಗಿದೆ ಫಿಲಮು. ಕಾಮಿಡಿ ತುಂಬ ಇದೆ. ಎಲ್ಲರೂ ನೋಡ್ಬೋದು, ಚೆನ್ನಾಗಿದೆ. ಗ್ರಾಫಿಕ್ಸ್.
ಫಿಲಮ್ ಕಾಮಿಡಿ, ನಕ್ಕಿ ನಕ್ಕಿ.
ಹೇಗಿತ್ತು sir? Boss.
Package movie.
Ma'am, movie ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. ವರ್ತ್ ವಾಚಿಂಗ್ ಆಯ್ತಾ. ಏನೇ ಇದ್ರು ಕೂಡ ನೆನಪೇ ಆಗಲ್ಲ, ಫುಲ್ ಕಳ್ದೋಗ್ಬಿಟ್ಟು ಫಿಲಮ್ ಹಂಗೇನೆ. Worth watching.
sir ನಿಮ್ಗೆ ಹೆಂಗ?
So movie, it's very beautiful. ತುಂಬಾ ಚೆನ್ನಾಗಿದೆ. I think kannada ಇಂಡಸ್ಟ್ರಿಯಲ್ಲಿ ಇಂಥ ಒಳ್ಳೆ ಕಾಮಿಡಿ ಸಿನಿಮಾ ಅಂತ ನಾವು ಈ ತನಕ ನೋಡಿಲ್ಲ. ರಾಜ್ ಶೆಟ್ಟರ್ ತಿಂದಾಕ್ಬಿಟ್ಟಿದ್ದಾರೆ ಈ ಮೂವಿಯಲ್ಲಿ. Beautiful movie. ನಮ್ಮ ರವಿ ಅಣ್ಣ ಪ್ರೊಡಕ್ಷನ್ ಆಗಲಿ, everything is good. J P ಅವ್ರ ಡೈರೆಕ್ಷನ್, ಜೆ ಪಿ ಅವ್ರ ರೈಟಿಂಗ್ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟರ್ಗೆ ಒಂದು ಸಿನಿಮಾ ನೋಡಿ.
ಮ್ಯಾಮ್, ನಿಮಗೆ ಹೇಗೆ?
ನಂಗೆ ಅಂತೂ ನಕ್ಕು ನಕ್ಕು ಸಾಕಾಯ್ತು. ಹೊಟ್ಟೆ ಈಗ ಸಹ ನೋ- ನೋವಾಗ್ತಾ ಇದೆ. ಬಟ್ ಇದು ಒಮ್ಮೆ ಎಲ್ಲ ನೋಡ್ಲಿಕ್ಕೆ ಸಹ ನಿಮ್ಮ ಪದೇ ಪದೇ ಬಂದು ನೋಡ್ಬೇಕು. ಇದು ಸಿನಿಮಾ ಥಿಯೇಟರ್ ಅಲ್ಲಿ ಎಷ್ಟು ದಿನ ಇದ್ರೂ ಸಹ ಕಡಿಮೆ. All the best Raj Shetty, Ravi ಅಣ್ಣ, ರವಿ ರೈ ಕಳಸ, ಎಲ್ಲರಿಗೂ, ತಂಡದವರು ಎಲ್ಲ ಸಹ ಸೂಪರು. ಇದು ಬರೀ ಬರೀ ಸೂ ಅಲ್ಲ, ಸೂ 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 ಸೂಪರ್. Thank you.
ತುಂಬಾ ಚೆನ್ನಾಗಿತ್ತು movie. ಆಫ್ಟರ್ ತುಂಬಾ ಲಾಂಗ್ ಟೈಮ್ ಇಷ್ಟು ಚೆನ್ನಾಗಿ ಕಾಮಿಡಿ ಅಲ್ಲಿ ಹಾರರು, ಒಂದು ಮೆಸೇಜು ಎಲ್ಲಾನು ಸೇರಿಸಿ ತೆಗ್ದಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನಿಜವಾಗ್ಲೂ ಬಂದು ನೋಡಿ ಈ ಮೂವಿನ. ತುಂಬಾ ಚೆನ್ನಾಗಿದೆ. All the very best.
ನೋಡಿ, I want to congratulate entire ಟೀಮ್ಗೆ, ಎಸ್ಪೆಷಲಿ ಶೆಟ್ರಿಗೆ ಮತ್ತು ರವಿ ಸರ್ಗೆ. ಆ್ಯಂಡ್ ತುಂಬ ದಿವಸದ I think ಒಂದು ಒಳ್ಳೆ kannada movie with ಅದೇ original story with comedy mixing with horror ತುಂಬ ಚೆನ್ನಾಗಿ ಬಂದಿದೆ. All the best the team. ತುಂಬ ಚೆನ್ನಾಗಿದೆ, ಬಂದು ಸಿನಿಮಾದಲ್ಲಿ ನೋಡಿ.
ಬ್ಯೂಟಿಫುಲ್ movie. ಕನ್ನಡದಲ್ಲಿ ಈ ಲೆವೆಲ್ ಕಾಮಿಡಿ ನಾನು ಸುಮಾರು ಟೈಮ್ ನಾನು ನೋಡಿದ್ದೇನೆ. ಎಲ್ಲರೂ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ಬಂದು ನೋಡ್ಬೇಕಂತ ಹೇಳ್ತೇನೆ. Beautiful movie sir, beautiful.
ತುಂಬಾ ಒಳ್ಳೆ ಇತ್ತು movie. ನಾವು ಮಿಸ್ ಮಾಡ್ತೇವೆ ಅಂತ ಅನ್ಕೊಂಡಿದ್ವಿ, ಎಲ್ಲಿಯಾದ್ರೂ ಸಿಗ್ತದೆ ಇಲ್ಲ ಅಂತ. ಬಟ್ ಪ್ರೀಮಿಯರ್ ಶೋ ಅಲ್ಲಿ ಸರ್ ರಾಜ್ ಸರ್ ಜೊತೆ movie ನೋಡ್ಬೇಕಂತ ಚಾನ್ಸ್ ಸಿಕ್ಕಿದೆ. ವಂಡರ್ಫುಲ್ movie. ಅಷ್ಟು ಒಳ್ಳೆ ಟಾಪಿಕ್, ಅಷ್ಟು ಡೆಪ್ತ್ ಅಲ್ಲಿ ಇದ್ದ ಒಂದು ಸ್ಟೋರಿಯನ್ನು ಹೋಲ್ movie ನಗಾಡಿ ನಗಾಡಿ ಸಾಕಾಯ್ತು. So congratulations the whole team. It's just mind blowing.
ತುಂಬಾ ಗಮ್ಮತ್ತಾಗಿತ್ತು movie ನೋಡಿ, ತುಂಬಾ ಖುಷಿ ಆಯ್ತು. ನಕ್ಕಿ ನಕ್ಕಿ ಸಾಕಾಯ್ತು. ಆಲ್ಸೋ ಒಳ್ಳೆ ಮೆಸೇಜ್ ಅನ್ನ ಕೂಡ ಮೂವಿಯಲ್ಲಿ ಹೇಳಿದ್ದಾರೆ. So must watch for everyone.
Actually, I would recommend this movie. ಎಲ್ಲರೂ ನೋಡಬೇಕು ಇದು movie. ನೋಡೋ ಥರ ನ್ಯೂ ಜನರೇಷನ್ಗೆ ಅರ್ಥ ಆಗುತ್ತೆ ಏನೇನು ನಡೀತಿದೆ, ಏನೇನು ನಡೀತಿಲ್ಲ ಅಂತ. So very good movie.
Guys, hip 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 hip.
Kantara emotional ಹಿಟ್ಟಾದ್ರೆ ಇದು ನಿಮ್ಗೊಂಥರ ನೈಟ್ರಸ್ ಆಕ್ಸೈಡ್ ತರ, ನೀವು ನಗಾಡ್ತಾನೆ ಇರ್ತೀರಾ. ದಯವಿಟ್ಟು ಈ ಸಿನಿಮಾನ ಬಂದು ಥಿಯೇಟರ್ ನೋಡಿ, kannada ಸಿನಿಮಾನ ಉಳಿಸಿ ಬೆಳೆಸಿ. ನಿಜವಾಗ್ಲೂ ಹೇಳ್ತೀನಿ, ಒಂದು ಮೊಟ್ಟೆ ಕತೆ ಒಂದ್ ಹಿಟ್ ಆದ್ರೆ ಇದು ಸೂಪರ್ ಸೂಪರ್ ಹಿಟ್. ನಿಜವಾಗ್ಲೂ ಬನ್ನಿ, ಥಿಯೇಟರ್ ಅಲ್ಲೇ ನೋಡಿ. ಈಗಲೂ ನಗ್ತಾ ಇದೀನಿ, ನಗ್ತಾನೆ ಇರ್ತೀನಿ.
ಸು ಫ್ರಮ್ ಸೋ ಅನ್ನೋದು super movie from South Indian actors ಅಂತ ಹೇಳ್ಬೋದು. ಅಷ್ಟು ಮಜಾ ಇದೆ movie. ಎಲ್ಲರೂ ಥಿಯೇಟರ್ ಬಂದು ನೋಡಿ, ಚೆನ್ನಾಗಿದೆ. Thank you.
Movie ತುಂಬಾ ಚೆನ್ನಾಗಿದೆ, ಒಳ್ಳೆ ಫನ್ ಆಗಿದೆ. ದಯವಿಟ್ಟು ನೋಡಿ, ಒಳ್ಳೆ movie ಬಂದಿದೆ, ಸಕ್ಕತ್ತಾಗಿದೆ, ಸೂಪರ್ ಎಂಜಾಯ್.